ಅಮ್ಮ, ಅಪ್ಪ. ಏನಮ್ಮ ಸೊಸೆ ಮುದ್ದು, ವಾಂತಿ ಆಗ್ತಿದ್ಯಾ? ಅಯ್ಯೋ ಅತ್ತೆ, ಅತ್ತೆ ನಂಗೆ ಆಗ್ತಾ ಇಲ್ಲ ಅತ್ತೆ, ಹೆಂಗೆಂಗೋ ಆಗ್ತಿದೆ, ವಾಂತಿ ಮಾಡಂಗ್ ಆಗ್ತಿದೆ ಅತ್ತೆ. ಆಸ್ಪತ್ರೆ ಕರ್ಕೋಗಿ ಅತ್ತೆ, ನನ್ನ ಆಸ್ಪತ್ರೆ ಕರ್ಕೋಗಿ. ಏನಾಗ್ತಿದೆಯೋ ಗೊತ್ತಾಗ್ತಿಲ್ಲ. ಗೊತ್ತಾಯ್ತಿಲ್ವಂತೆವ ಹೇಳು. ಹಾ, ವಾಂತಿ ಇನ್ಯಾಕಾಗುತ್ತೆ? ಏನ್ ಗೊತ್ತಾ ಸೊಸೆ ಮುದ್ದು, ನಿನಗೆ ಪ್ರೀತಿಯಿಂದ ಅಡ್ಗೆ ಮಾಡಿ ತಂದ್ಕೊಟ್ನಲ್ಲ ಊಟ ಮಾಡು ಅಂತ, ಅದ್ರಲ್ಲಿ ಅಷ್ಟೇ ಪ್ರೀತಿಯಿಂದ ನಿನ್ ಸಾಯ್ಲಿ ಅಂತ ವಿಷ ಹಾಕಿದ್ದೀನಿ ಕಣೆ. ವಿಷನಾ? ಅತ್ತೆ ಏನ್ ಹೇಳ್ತಿದ್ದೀರಾ ಅತ್ತೆ? ನಿಜಾನೇ ಹೇಳ್ತಿದ್ದೀನಿ. ಹೋ ಇನ್ನೇನು, ನಮ್ಮತ್ತೆ ಇಷ್ಟೊಂದು ಒಳ್ಳೆಯವಳಾಗ್ಬಿಟ್ಟಿದ್ದಾಳೆ ಪಾಪ, ಇಷ್ಟೊಂದು ಬದಲಾಗ್ಬಿಟ್ಟಿದ್ದಾಳೆ ಅಂತ ಊಟ ಮಾಡ್ಬಿಟ್ಟೆ ಅಲ್ವಾ ನನ್ನ ಕೈಯಲ್ಲಿ, ಛೇ ಪಾಪ ಅನ್ಸುತ್ತೆ. ಏನು ಮಾಡೋದು, ನಿನ್ ಕಂಡ್ರೆ ನನ್ಗೆ ಇಷ್ಟ ಇಲ್ಲ. ಎರಡೆರಡು ದರಿದ್ರ ಕಟ್ಕೊ ಬಂದ ನನ್ನ ಮಗ, ಇಲ್ಲ ಅವನೇ ಸತ್ತೋಗ್ತೀನಿ ಅಂದ. ಇವತ್ತು ನೋಡಿದ್ರೆ ಹೋಗಿ ಸಾಯಿ ಅನ್ನೋ ಥರ ಅಂತಿದ್ದಾನೆ ಅವನು. ಎಂಥ ಪರಿಸ್ಥಿತಿ ಅಲ್ವಾ ಪಾಪ ನಿನಗೆ. ಅತ್ತೆ ಹಿಂಗೆಲ್ಲ ಮಾಡಬೇಡಿ ಅತ್ತೆ, ನಾನು ನಿಮ್ಗೆ ಏನು ದ್ರೋಹ ಮಾಡಿದೆ? ಯಾಕೆ ನನಗೆ ವಿಷ ಹಾಕಿದ್ರಿ? ನಿಮ್ದು ಅಮ್ಮಯ್ಯ ನಿಮಗೆ ಕಾಲಿಗೆ ಬೀಳ್ತೀನಿ, ನನ್ನ ಉಳಿಸಿ ಅತ್ತೆ, ಆಸ್ಪತ್ರೆಗೆ ಕರ್ಕೋಗಿ ಅತ್ತೆ. ಓಹೋ, ಇವಾಗ ಆಸ್ಪತ್ರೆಗೆ ಕರ್ಕೋಗಿ ಬದುಕಿಸ್ಬಿಟ್ರೆ ನೀನ್ ನಮ್ಮನ್ನ ಬಿಟ್ಬಿಟ್ಟಿಯಾ, ನಮ್ಮನ್ನ ಉಳಿಸಿಯಾ ನೀನು? ಇರೋಳೊಬ್ಳು ತಂಗಿ, ಅವಳು ಯಾವನ್ನೋ ಕಟ್ಕೊ ಹೋಗಿದ್ದಾಳೆ, ಇನ್ನು ಯಾರಿದ್ದಾರೆ ನೀನು ಸತ್ರು ಕೇಳಕ್ಕೆ? ಹಾ, ಇನ್ನೊಂದು ವಿಷಯ ತಿಳ್ಕೊಂಬಿಡು, ಸಾಯೋಕ್ ಮುಂಚೆ ವಿಷಯ ತಿಳ್ಕೊಳ್ಳೇಬೇಕು ನೀನು. ನಿನ್ ತಂಗಿ ತಾನಾಗಿ ಓಡೋಗಿಲ್ಲ ಪಾಪ, ನಾವು ಬೀಸಿದ ಬಲೆಗೆ ಬಿದ್ದಿದ್ದಾಳೆ. ಅಯ್ಯೋ ಛೇ ಪಾಪ. ಅಂದ್ರೆ ಅಂದ್ರೆ ಏನ್ ಗೊತ್ತಾ, ನಿನ್ ತಂಗಿ ನನ್ನ ಮಗ ಚೆನ್ನಾಗಿ ನೋಡ್ಕೊತಿದ್ನಲ್ಲ, ಅದಕ್ಕೆ ಅವಳ ಮದ್ವೆನೂ ನಾನೇ ಮಾಡ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತಿದ್ದ. ಅದೆಲ್ಲ ಯಾಕೆ ಬೇಕು ಅಂತ ನಾನೇ ಒಂದು ಹುಡುಗನ್ಗೆ ಹೇಳಿ ಈ ಹುಡುಗಿನ ಲವ್ ಮಾಡಪ್ಪ, ಲವ್ ಮಾಡಿ ಆರಿಸ್ಕೊಂಡು ಹೋಗಪ್ಪ ಅಂತ ನಾನೇ ಹೇಳಿದ್ದು. ಅವನು ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾನೆ, ತುಂಬಾ ಬೇಗನೆ ಮಾಡಿದ್ದಾನೆ. ನಿನ್ ತಂಗಿ ಏನು ಕಮ್ಮಿ ಇಲ್ಲ ಬಿಡು, ಅವಳು ಫಾಸ್ಟಾಗವಳೆ. ಇಷ್ಟು ಬೇಗ ಯಾವನ್ ಜೊತೆ ಓಡೋಗ್ಬಿಟ್ಟಿದ್ದಾಳೆ. ಅಯ್ಯೋ ಪಾಪಿಗಳ, ನಾನು ನನ್ನ ತಂಗಿ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ದು, ಏನ್ ದ್ರೋಹ ಮಾಡಿದ್ದು ನಾನು ನಿಮ್ಗೆ, ಯಾಕೆ ಹಿಂಗ್ ಮಾಡಿದ್ರಿ? ನಾವಿಷ್ಟ ಇಲ್ಲ ಅಂದ್ರೆ ಅವತ್ತೇ ಹೇಳ್ಬೋದಿತ್ತಲ್ಲ ಅತ್ತೆ. ನಮ್ಗೆ ಮೋಸ ಮಾಡ್ಬಿಟ್ರಲ್ಲ ನನ್ನ ತಂಗಿ, ಎಷ್ಟು ಮುಗ್ದೆ ಹಂಗಿದ್ಲು, ಅವಳಿಗೆ ಈ ಥರ ಅನ್ಯಾಯ ಮಾಡ್ಬಿಟ್ರಲ್ಲ, ಇದ್ಯಾವ ನ್ಯಾಯ? ಅತ್ತೆ ಅತ್ತೆ ನಿಮ್ ಕಾಲು ಬೀಳ್ತೀನಿ, ನನ್ನ ಆಸ್ಪತ್ರೆಗೆ ಕರ್ಕೋಗಿ, ನನ್ನ ಉಳಿಸಿ ಅತ್ತೆ, ಉಳಿಸಿ, ನನ್ನ ತಂಗಿ ನಾನು ನೋಡ್ಬೇಕು. ಏಯ್ ಎದಳೆ ಮೇಲೆ, ನಿಮ್ದು ಅಮ್ಮ ಅತ್ತೆ ನಿಮ್ ಕಾಲು ಇಟ್ಕೋತೀನಿ, ನನ್ನ ಆಸ್ಪತ್ರೆಗೆ ಕರ್ಕೋಗಿ ಉಳಿಸಿ ಅತ್ತೆ, ಉಳಿಸಿ. ಇವಳನ್ನ ಉಳಿಸ್ಬಿಟ್ಟ ನಮ್ಮನ್ನ ಉಳಿಸ್ಬಿಡ್ತಾಳ ಆಮೇಲೆ. ಎದಳೆ, ಇವತ್ ನಿನ್ ಕೊನೆಯ ದಿನ. ಹೆಂಗೋ ನನ್ನ ಮಗನು ಬೈದ್ಬಿಟ್ಟು ಹೋಗಿದ್ದಾನೆ, ಸದ್ಯಕ್ಕಂತ ಇವತ್ತು ಅವ್ನ ಮನೆಗೆ ಬರಕಿಲ್ಲ. ಹೆಂಗೋ ಬೋದಿದಾನಲ್ಲ, ನೀನ್ ದರಿದ್ರ ಹಂಗೆ ಹಿಂಗೆ ಯಾಕಾದ್ರೂ ಮದ್ವೆ ಆದ್ನು ಅಂತ, ಅದೇ ನಮಗ್ ಒಳ್ಳೇದಾಯ್ತು. ನೀನ್ ಹಿಂಗೆಲ್ಲ ಮಾತಾಡಿದ್ಕೆ ತಂಗಿ ಓಡೋಗಿರೋ ನೋವಲ್ಲಿ ಔಷಧಿ ಕುಡ್ದು ಸತ್ತೋಗಳೆ ಅಂತ ಎಲ್ಲರಿಗೂ ಹೇಳ್ಬಿಡ್ತೀವಿ. ಹೆಂಗಿದೆ ಗೀತಾ ನಮ್ಮ ಐಡಿಯಾ? ಥೂ ಮನುಷ್ಯ ನೀವು ಏನ್ ಬೇಕಾದ್ರೂ ಅನ್ಕೋ, ನನ್ನ ಮಗನೇನು ನಂಬ್ಸೋದು ಭಾರಿ ಕಷ್ಟ ಏನಿಲ್ಲ ಬಿಡು. ಹೆಂಗೋ ಅವನೇ ಬೋದ್ಬಿಟ್ಟು ಹೋಗವನೆ, ಅದಕ್ಕೆ ಸೂಸೈಡ್ ಮಾಡ್ಕೊಬಿಟ್ಟವಳೆ ಅನ್ಕೋತಾನೆ. ಹೆಂಗಿದೆ ಗೀತಾ ನಮ್ಮ ಐಡಿಯಾ? ಅವ್ವಾ ಏನವ ನಿನ್ ಐಡಿಯಾ? ನಿನ್ ತಲೆ ವಿಶ್ವೇಶ್ವರಯ್ಯನ ತಲೆ, ಇಷ್ಟೆಲ್ಲ ಯೋಚನೆ ಮಾಡಿದ್ಯಾ ಅಲ್ವಾ? ಯಪ್ಪಾ ದೊಡ್ಡ ಕ್ರಿಮಿನಲ್ ಬಿಡವ ನೀನು.
ಅದೇ ನನ್ನ ಅಂದ್ರೆ ಏನ್ ಅನ್ಕೊಬಿಟ್ಟಿದಿ? ನನ್ನೇ ಎದ್ರಕಂಡವ್ರು ಯಾರು ಉಳಿಕಿಲ್ಲ. ಇವಳು ಸಾಯ್ಲಿ, ಇನ್ನೊಂದ್ಸಿ ದಿನ ಆಗ್ಲಿ, ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡ್ತೀನಿ. ನಾನು ಹೇಳ್ದಂಗೆ ಕೇಳೋ ಹುಡುಗಿನೇ ಹುಡುಕ ಬರ್ತೀನಿ. ಬಿಡವ, ಇಷ್ಟೆಲ್ಲ ಯೋಚನೆ ಮಾಡಿದೆ ಅಂತ ಅನ್ಕೊಂಡಿರ್ಲಿಲ್ಲ. ನನಗೆ ಹೇಳ್ದೆ ನಾನು ಪ್ಲಾನ್ ಮಾಡ್ಬಿಟ್ಟಿದ್ಯಲ್ಲವಾ. ಬಿಡು, ಈಗ ಯಾರಿಗೂ ಡೌಟ್ ಬರೋಕಿಲ್ಲ, ನಾವೇ ಮಾಡಿದ್ವಿ ಅಂತಾನೂ ಗೊತ್ತಾಯ್ಕಿಲ್ಲ. ತಂಗಿ ಮನೆ ಬಿಟ್ಟು ಓಡೋದ್ಲು, ಅದೇ ಬೇಜಾರಿ ಇವಳಿಗೆ ಮಾಡ್ಕೊಂಡ್ಲು ಅಂತ ಗುಲ್ಲೆಪ್ಸಾಕಾಯ್ತದೆ. ಹ್ಞೂ, ನಾನು ಹಂಗೆ ಅನ್ಕೊಂಡಿರೋದು. ನಿಮ್ಮ ಅಣ್ಣ ಬಂದ್ರು ಅದನ್ನೇ ಹೇಳ್ಬೇಕು, ನೀನು ಹಿಂಗೆ ಬೋದ್ಬಿಟ್ಟೋದಲ್ಲ ಬೇಜಾರು ಮಾಡ್ಕೊಂಡ್ಲು, ನಿನ್ ತಂಗಿದು ಯೋಚನೆ ಹಿಂಗೆ ಮಾಡ್ಕೊಂಡವಳೆ ಕಣಪ್ಪ ಅಂತ ನಾಟಕ ಮಾಡೋದು. ಅಯ್ಯೋ, ನನಗೆ ಆಯ್ತೇ ಇಲ್ಲ, ನನ್ನ ಉಳಿಸಿ ಯಾರಾದ್ರೂ. ಅಯ್ಯೋ, ಇವಳು ಹಿಂಗೆ ಬಡ್ಕತ್ತಾಳೆ, ಬಾ ಅಲ್ಲಿ ಹಿಂದೂ ಮನೆಗೆ ಹಾಕ್ಬಿಡದ. ಹ್ಞೂ, ಬವ ಬವ, ಎತ್ಕ ಎತ್ಕ ಬಾ. ಬಿಡಿ ನನ್ನ ಬಿಡಿ, ನನ್ನ ಆಸ್ಪತ್ರೆ ಕರ್ಕೋಗಿ. ನನ್ ಸಾಯಿಸ್ಬೇಡಿ ಅತ್ತೆ, ಅದಕ್ಕೆ ನನ್ ಸಾಯಿಸ್ಬೇಡಿ, ನನ್ ಬಿಟ್ಬಿಡಿ, ಎಲ್ಲಾದ್ರೂ ಹೊಂಟೈತೀನಿ ದೂರ, ನಿಮ್ ಯಾರ ಕಣ್ಗೂ ಬೀಳ್ದಂಗೆ ಹೊಂಟೈತೀನಿ, ಯಾರಿಗೂ ಏನು ಹೇಳಕ್ಕಿಲ್ಲ, ನನ್ನ ಬಿಟ್ಬಿಡಿ, ನನ್ ಬದುಕಕ್ ಬಿಡಿ. ಹ್ಞೂ, ಇಷ್ಟೆಲ್ಲ ಮಾಡಿ ಈಗ ಬಿಟ್ಬಿಡ್ತಾರೆ ಅವಳನ್ನ. ಎತ್ಕಣೆ. ಅತ್ತೆ ಅತ್ತೆ, ಯಾರಾದ್ರೂ ಕಾಪಾಡಿ. ಓ, ಮೊದ್ಲು ಬಾಯ್ಕಿನಾರ ತುರ್ಕು, ಇಲ್ಲ ಸಿಗಾಕಳಂಗ್ ಮಾಡ್ಬಿಡ್ತಾಳೆ. ಸರಿ ಸರಿ, ಮೊದ್ಲು ಬಾಕಲು ತೆಗಿ. ಅತ್ತೆ, ನಿಮ್ದಮ್ಮ ನನ್ನ ಬಿಟ್ಬಿಡಿ, ನಾನು ಯಾರಿಗೆ ಏನು ಹೇಳಕ್ಕಿಲ್ಲ, ಎಲ್ಲಾರು ದೂರ ಹೋಗಿ ಯಾರಿಗೂ ಕಣ್ಣು ಕಂದಂಗೆ ಇದ್ಬಿಡ್ತೀನಿ. ನನ್ನ ತಂಗಿ ನೋಡ್ಬೇಕು ನಾನು. ಓ, ತೆಗಿನೇ ಬೇಗ. ಅತ್ತೆ ಅತ್ತೆ, ನಾನು ಸತ್ತೋಯ್ತೀನಿ, ನಂಗ್ ಕಾಪಾಡಿ ಅತ್ತೆ. ನಿನ್ ಸಾಯ್ಸಾಕ್ ಮಾಡಿರೋ ನಿನ್ ಕಾಪಾಡ್ತಿದ್ವಾ ಮಗ? ಇವಳು ಇಲ್ಲೇ ಇರ್ಲಿ, ನಿಮ್ಗೆ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಇಲ್ಲಿ ಬಂದು ವಿಸ ಕುಡಿದ್ಬಿಟ್ಟಾಳೆ ಅಂತ ಅಬ್ಸಕಾಯ್ತದೆ ಅಲ್ವಾ? ಹ್ಞೂ, ಸರಿ ಸರಿ ಕಣವ. ಓ, ಮೊದ್ಲು ಬಾಯ್ಕೊಂಡ್ ಬಟ್ಟೆ ತುರ್ಕು. ಅಯ್ಯೋ, ತುರುಕ್ಬಿಟ್ರೆ ಆಮೇಲೆ ಗೊತ್ತಾಯ್ಕಿಲ್ವಾ ಯಾರೋ ಏನೋ ಮಾಡೋರೆ ಅಂತ. ಮತ್ತಿನ್ನೇನ್ ಮಾಡೋದೀಗ? ಆಯ್ತಾಯ್ತು, ಒಂದು ಬಟ್ಟೆ ತುರ್ಕು. ನಾವೇ ಮೊದ್ಲು ಹುಡ್ಕಾಡಂಗ್ ಮಾಡ್ಬಿಟ್ಟು ಅವಳು ಸತ್ ಮೇಲೆ ಬೇಕಾದ್ರೆ ಬಟ್ಟೆ ತೆಗ್ದಾಕಾಯ್ತದೆ ಬಾಯಿಂದ. ಥು, ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಾನ್ ಸತ್ತೋದ್ರೆ ಮಾತ್ರ ದೆವ್ವಾಗಾರು ಬರ್ತೀನಿ, ನಿಮ್ಮನ್ ಸಾಯಿಸ್ತೆ ಬಿಡಕ್ಕಿಲ್ಲ. ಅವ್ವ, ಇದೇನು ಹಿಂಗೆ ಎದುರಿಸ್ತಾಳೆ ದೆವ್ವಾಗ್ ಬರ್ತೀನಿ ಅಂತ? ದೆವ್ವಾಗ್ ಬಿಡ್ರೆ ಏನ್ ಮಾಡೋದವ? ಅಯ್ಯೋ, ಅದಕ್ಕೊಂದಿನ ವ್ಯವಸ್ಥೆ ಮಾಡಕ್ಕಾಯ್ತದೆ, ಸುಮ್ನಿರು. ಸರಿ ಸರಿ, ಬಾಯಿಗೆ ಹೋಗದ, ಬಾಯಿಗೇನಾರು ತುರ್ಕು. <laughs> ನನ್ನ ಮದುವೆ ಮಾಡ್ಕೊಂಡು ಇಂಥ ಪರಿಸ್ಥಿತಿಗೆ ತಂದು ಹಾಕ್ಬಿಟ್ರಲ್ಲ. ಅಯ್ಯೋ ದೇವ್ರೆ, ಯಾವ ದೇವ್ರು ಇಲ್ವಾ ನನ್ನ ಕಾಪಾಡಕ್ಕೆ? ನನ್ನ ತಂಗಿನೂ ಇಂಥ ಪಾಪಿಗಳ ಕೈಲಿ ಕೊಟ್ಬಿಟ್ಟಲ್ಲ ದೇವ್ರೆ. ನಾವೇನ್ ದ್ರೋಹ ಮಾಡಿದ್ದು, ಏನ್ ಪಾಪ ಮಾಡಿದ್ದು? ಅಮ್ಮ, ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಅತ್ತೆ, ನೀರು ನೀರು ಕೊಡತ್ತೆ. ಎಂತ ನೀರು ಕೊಟ್ಟರು ಬಾಣೆ ಹೋಗದ ನಾವು. ಓ, ಅವಳ ಬಾಯಿಗೇನು ಬಟ್ಟೆ ತುರುಕ್ನಿಲ್ವಲ್ಲವ? ಏನೂ ಆಯ್ಕಿಲ್ಲ ಬಾ, ಇಲ್ಲಿಗೆ ಯಾರು ಬಂದರು ಅವಳಿಗೆ ಆಲೆ ಅರ್ಧ ಜೀವ ಆಗದೆ ಕೂಗಕ್ಕೂ ಶಕ್ತಿ ಇಲ್ಲ. ಬಟ್ಟೆ ಗಿಟ್ಟೆ ಹಾಕ್ಬಿಟ್ರೆ ಕೊಲೆಗಿಲೆ ಅಂತ ಗೊತ್ತಾಗ್ಬಿಟ್ಟದು. ಹಂಗ ಸರಿ ನಡಿ ಆಯ್ತು. ಅಮ್ಮ ಅಮ್ಮ, ಯಾರು ಇಲ್ವಾ ಇಲ್ಲಿ? ಅಪ್ಪ ಅಪ್ಪ ಅಮ್ಮ, ಯಾರಾದ್ರೂ ಇದ್ದೀರಾ? ದೇವ್ರೆ, ಅಂಜಲಿ ಎಲ್ಲಿದ್ಯಾ ಅಂಜಲಿ? ಈ ಪಾಪಿಗಳ ಕೈಗೆ ಸಿಕ್ಬಿಟ್ವಲ್ಲ ನಾವಿಬ್ರುವೆ. ಅಪ್ಪ ಅಮ್ಮ ಇಲ್ಲ ಅಂದ್ರುವೆ ಎಷ್ಟು ಜೋಪಾನವಾಗಿ ಬೆಳೆದು ಹಿಂಗಾಗೋಯ್ತಲ್ಲ ಅಂಜಲಿ. ಇವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ಎಲ್ಲಿದ್ಯೋ, ಯಾವ ರಾಕ್ಷಸನ ಕೈಲಿ ಸಿಕ್ಕಿದ್ಯೋ, ಈ ಪಾಪಿಗಳು ನಿನ್ ಜೀವನನು ಹಾಳು ಮಾಡ್ಬಿಟ್ರು. ನನ್ನ ಕೈಲಿ ಏನು ಮಾಡೋಕ್ಕಾಗ್ಲಿಲ್ಲ. ಅಮ್ಮ ಅಮ್ಮ.